Hi beautiful divine soul, welcome to Silver Line. ಇವತ್ತು ಪಿಕ್ ಎ ಪೈಲ್ ರೀಡಿಂಗ್ ಇದೆ. ಇದು ಡಿವೈನ್ ನಿಮಗೇನು Justice ಅಥವಾ Judgement ಕೊಡ್ತಿದ್ದಾರೆ ಅಂತ ಹೇಳಿ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಟು ಎಂಟು ಅಂದರೆ ಇನ್ಫಿನಿಟಿ ಆಯಿತು, ಪ್ಲಸ್ Justice ಜಡ್ಜ್ಮೆಂಟ್ಸ್ ಆಯಿತು ಶನಿದೇವರದ್ದು. ಸೊ ನಿಮಗೆ ಯಾವ Justice ಅಥವಾ Judgement ಬರ್ತಾ ಇದೆ ಅಂತ ಹೇಳಿ ನೋಡುವ. Time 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 stamp description ಬಾಕ್ಸಲ್ಲಿ ಹಾಕಿರ್ತೇನೆ. ಇದು timeless reading, ನೀವು ಯಾವಾಗ ನೋಡೋ ರೆಸೊನೇಟ್ ಆಗಿರ್ತದೆ. ಸಬ್ಸ್ಕ್ರೈಬರ್, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿದವರಿಗೆ special thank you. Time stamp description ಬಾಕ್ಸಲ್ಲಿ ಹಾಕಿರ್ತೇನೆ. ಇದು general reading, as a guidance ಆಗಿ ಮಾತ್ರ ತಗೊಳ್ಳಿ, ಎಲ್ರಿಗೂ ರೆಸೊನೇಟ್ ಆಗಬೇಕಂತಿಲ್ಲ. ಇದೊಂಥರ two thousand twenty four divi divine judgement year ಅಂತ ಹೇಳ್ತಿದ್ದಾರೆ. ಧರ್ಮ ಕರ್ಮಾಧಿಪತಿ ನ್ಯಾಯದೇವತೆ ಬರ್ತಿದ್ದಾರೆ ಏಪ್ರಿಲ್ ಏಪ್ರಿಲ್ ಯುಗಾದಿಯ ನಂತರ. ಸೊ ಇದು ನಿಮ್ಮ ಜೀವನದಲ್ಲಿ ಅಂದರೆ ನಿಮ್ಗೆ ಏನು ನ್ಯಾಯ ಕೊಡ್ತಿದ್ದಾರೆ ದೇವರು. ಇಷ್ಟು ತನಕ ನೀವು ತುಂಬ ಎಫರ್ಟ್ ಹಾಕಿರ್ಬೋದು, ತುಂಬಾ ಕಷ್ಟಪಟ್ಟಿರ್ಬೋದು, ಅಥವಾ ಏನೋ ಏನೋ ನಿಮಗೊಂದು ಜೀವನದಲ್ಲಿ ಅಂದರೆ ಅನ್ಯಾಯ ಆಗಿರ್ಬೋದು. ಸೊ ನಿಮ್ಗದು ದೇವರು ಯಾವ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದಾರೆ ಈ ಮೂಲಕ ಅಂತೇಳಿ ನೋಡುವ. ಫಸ್ಟ್ ಇದು ಪೈಲ್ ನಂಬರ್ ಒನ್, ಈ orange colour. Pile number two grape, pile number three ಬಾಳೆಹಣ್ಣು ಬನಾನ. ನಂಬರ್ ಅಥವಾ ಇದರ ಮೂಲಕ ಚಾಯ್ಸ್ ಮಾಡಿ. ಮೂರು ಐತೆ. ಇದರಲ್ಲಿ ಒಂದು ಪೈಲ್ ಮಾತ್ರ ಚಾಯ್ಸ್ ಮಾಡಿ. ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. Welcome to pile number one. ಯಾರು ಈ ಆರೆಂಜ್ ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ಏನು Judgement ಬರ್ತಾ ಇದೆ ಅಂತ ಹೇಳಿ ನೋಡುವ ಯೂನಿವರ್ಸ್ ಕಡೆಯಿಂದ. ಪೈಲ್ ನಂಬರ್ ಒನ್ ಸೆಲೆಕ್ಟ್ ಮಾಡಿದವರಿಗೆ ವಾವ್, ಮನಿ. ಇನ್ನೊಂದು ಕಾರ್ಡ್ ತೆಗಿತಿದ್ದೇನೆ. Faithfulness, judgement, bottom of the deck, love. ಈ ವೈಸ್ ವರ್ಸ ಕಾರ್ಡನ್ನು ತೆಗಿತಿದ್ದೇನೆ. ಇದು ಕಾರ್ಡ್ ಯಾವ ರೀತಿ ಸಹ ಬರ್ಬೋದು, ನಿಮ್ಮ ಎನರ್ಜಿ ಇರ್ತದೆ ಇದರಲ್ಲಿ. Vice versa. Pile number one select ಮಾಡಿದವರಿಗೆ judgement. Pile number one, two of pentacles, world, bottom of the deck, six of pentacles, ಮೋಸ್ಟ್ಲಿ ಇಲ್ಲಿ ನಿಮಗೆ ಇಂಜಸ್ಟಿಸ್ ಆಗಿರ್ಬೋದು, ಅಂದರೆ ಈಕ್ವಲ್ ಗಿವ್ ಅಂಡ್ ಟೇಕ್ ಇಲ್ಲದೆ ಇದ್ದಿರ್ಬೋದು, ಅಂದರೆ ಬ್ಯಾಲೆನ್ಸ್ ಇಲ್ಲದೆ ಇದ್ದಿರ್ಬೋದು. ಅಂದರೆ ನಿಮ್ಮ ಕಡೆಯಿಂದ ಜಾಸ್ತಿ ಇನ್ನೊಂದು ಕಡೆ ಕೊಡದೇ ಇರೋದು. ಇದು ರಿಲೇಷನ್ಶಿಪ್ ಇರ್ಬೋದು ಅಥವಾ ನಿಮ್ಮದು ಫೈನಾನ್ಸ್ ಇರ್ಬೋದು, ಯಾವುದ್ರಲ್ಲಾದರೂ ಇರ್ಬೋದು. ಅಂದರೆ ಬರೀ ನಿಮ್ಮ ಕಡೆಯಿಂದಲೇ ತುಂಬ ಜಾಸ್ತಿ ಪ್ರೀತಿ ಇದ್ದಿರ್ಬೋದು ಅಥವಾ ಹಣ ಇದ್ದಿರ್ಬೋದು. ನಿಮ್ಮ ಎದುರು ಪಾರ್ಟಿಯಿಂದ ಯಾವುದೇ ನಿಮಗೆ ಅಂದರೆ ಅಷ್ಟು ಈಕ್ವಲ್ ಗಿವ್ ಅಂಡ್ ಟೇಕ್ ಇದ್ದಿರಲಿಲ್ಲ ಈ ಹಿಂದೆ. ಸೊ ನಿಮಗೆ ತುಂಬಾ ಅಂದರೆ ಏನೋ ಒಂದು ಭ್ರಮೆ ಇದ್ದಿರ್ಬೋದು, ಇಲ್ಲಿ ರಿಲೇಷನ್ಶಿಪ್ ಅಥವಾ ಫೈನಾನ್ಸ್ ಇರ್ಬೋದು ಅಥವಾ ನಿಮ್ಮ ಪಾರ್ಟ್ನರ್ ಇದ್ದಿರ್ಬೋದು. ಇದು ಇವ್ರ ಬಗ್ಗೆ ಏನಾದರೂ ಒಂದು ಭ್ರಮೆ ಇದ್ದಿರ್ಬೋದು ಮೋಸ್ಟ್ಲಿ. ಈಗ ನಿಮ್ಗದು ಅವ್ರ ಅವ್ರ ಬಗ್ಗೆ ನಿಮಗೆ ಗೊತ್ತಾಗಿರ್ಬೋದು, ಕಣ್ಣು ತೆರೆಸಿ ಕಣ್ಣು ತೆರೆದಿದೆ ಈಗ ನಿಮಗೆ ಅದು ಅವರ ಆ ಆ ವಿಷಯದ ಬಗ್ಗೆ ನಿಮ್ಗೆ ಈಗ ಕಣ್ಣು ತೆರೆಗಿದೆ. ಅಂದರೆ ಮೋಸ್ಟ್ಲಿ ಇದು ಅಂದರೆ ಹಣ ಇರ್ಬೋದು ಅಥವಾ ಇವರು ನಿಮ್ಮ ನಿಮಗೆ ಫೇತ್ಫುಲ್ನೆಸ್ ಅಂದರೆ ಇಲ್ಲಿ ನಿಮ್ಗೆ ಅವರು ಲಾಯಲ್ ಆಗಿಲ್ಲದೆ ಇದ್ದಿರ್ಬೋದು. ಇಲ್ಲಿ ಲಾಯಲ್ ಅಂದರೆ ಮೋಸ್ಟ್ಲಿ ಅವರು ಕೆಲವರು ಕೆಲವರಿಗೆ ಹಣದ ವಿಷಯದಲ್ಲಿ ನಿಮಗೆ ಮೋಸ ಮಾಡಿರ್ಬೋದು ನಿಮ್ಮ ನಂಬಿಕಸ್ಥರೇ, ಅಥವಾ ನಿಮಗೆ ರಿಲೇಷನ್ ವಿಷಯದಲ್ಲಿ ನಿಮ್ಮ ನಂಬಿಕಸ್ಥರೇ, ನಿಮಗೆ ಬೇಕಾದವರೇ. ಇವರು ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಇರ್ಬೋದು, ಲೈಫ್ ಪಾರ್ಟ್ನರ್ ಇರ್ಬೋದು ಅಥವಾ ಲವ್ ಪಾರ್ಟ್ನರ್ ಇರ್ಬೋದು, ಯಾರಾದರೂ ಇದ್ದಿರ್ಬೋದು. ಇವರು ತುಂಬಾನೇ ನಿಮಗೆ ಮೋಸ ಮಾಡಿದ್ದಾರೆ, ಅಂದರೆ ತುಂಬಾನೇ ಮೋಸ ಆಗಿರ್ಬೋದು. ಸೊ ಈಗ ಈ ಈಗ ನೀವೊಂಥರ ಅಂದರೆ ರೀಬರ್ತ್ ಎನರ್ಜಿಗೆ ಬರ್ತಿದ್ದೀರಿ. ಇದು ಅಂದರೆ ನಿಮ್ದೊಂದು ಕಾರ್ಮಿಕ್ ಎಂಡ್ ಆಗ್ತಾ ಇದೆ, ಒಂದು ಕಾರ್ಮಿಕ್ ಎಂಡಾಗಿ ಮೋಸ್ಟ್ಲಿ ಅದರಿಂದ ನೀವು ಹೊರಗೆ ಬರ್ತಿದ್ದೀರಿ. ಒಂದು ಮೋಸ್ಟ್ಲಿ ನಿಮಗೇನೋ ಬೆಳಕು ಕಾಣಿಸ್ತಿರ್ಬೋದು. ಸೊ ಒಂದು ಹೊಸ ಬಿಗಿನಿಂಗ್ ಆಗ್ತಾ ಇದೆ, ಮೋಸ್ಟ್ಲಿ ಹೊಸ ಬಿಗಿನಿಂಗ್ ಇದು. ಇಷ್ಟು ತನಕ ನೀವು ಒಬ್ಬರೇ ಮಾ ಒಬ್ಬರೇ ಈಗ ಬಿಗಿನಿಂಗ್ ಮಾಡ್ತಿರ್ಬೋದು, ಅಂದರೆ ರಿಲೇಷನ್ಶಿಪ್ ಅಥವಾ ಫೈನಾನ್ಸ್ ಇರ್ಬೋದು, ಜಾಬ್ ಇರ್ಬೋದು. ಆದರೆ ಈಗ ನಿಮ್ಗೆ ಯೂನಿವರ್ಸ್ ಒಬ್ಬರು ಪಾರ್ಟ್ನರ್ ಅನ್ನು ಕೊಡ್ತಿದ್ದಾರೆ. ಇದು ಮನುಷ್ಯರ ರೂಪದಲ್ಲಿ ಇರ್ಬೋದು ಅಥವಾ ಏಂಜಲ್ಸ್ ರೂಪದಲ್ಲಿ ಬೇಕಾದರೂ ಇರ್ಬೋದು. ಈ ಪಾರ್ಟ್ನರ್ ನಿಮಗೆ ಸಪೋರ್ಟ್ ಒಂದು ಬರ್ತಾ ಇದೆ. ಮೋಸ್ಟ್ಲಿ ತುಂಬ ಫೇತ್ಫುಲ್ ಪರ್ಸನ್ ಇವರು, ಅಥವಾ ಫೇತ್ಫುಲ್ ಅಂದರೆ ನೀವು ತುಂಬ ನಂಬಿಕೆ ಇಟ್ಟಿರೋ ಏಂಜಲ್ಸ್ ಇರ್ಬೋದು. ಇವರು ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ ಇಲ್ಲಿ. ಇಲ್ಲಿ ರಿಲೇಷನ್ಶಿಪ್ ಫೈನಾನ್ಸ್ ವಿಷಯದಲ್ಲಿ ನಿಮಗೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ Justice ಬರ್ತಾ ಇದೆ.
ಮೋಸ್ಟ್ಲಿ ಇವರು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಇವ್ರು ಯಾರು ಬೇಕಾದರೂ ಇರ್ಬೋದು. ಫ್ಯಾಮಿಲಿ ಮೆಂಬರ್ಸ್ ನಿಮ್ಮ ಮಕ್ಕಳು ಇರ್ಬೋದು, ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ಬೇಕಿದ್ರೂ ಇರ್ಬೋದು. ಅಥವಾ ನಿಮ್ಮ ಪಾರ್ಟ್ನರ್, ಲವ್ ಪಾರ್ಟ್ನರ್ ಇರ್ಬೋದು, ಅಥವಾ ಬಿಸ್ನೆಸ್ ಪಾರ್ಟ್ನರ್ ಇರ್ಬೋದು. ಇವ್ರು ನಿಮ್ಮನ್ನು ಮೋಸ್ಟ್ಲಿ ಬಿಟ್ಟು ಹೋಗಿದ್ದಾರೆ, ನಿಮ್ಮ ನಿಮ್ಮ ಒಬ್ಬರನ್ನೇ ಬಿಟ್ಟು ಹೋಗಿದ್ದಾರೆ. ನಿಮ್ಮ ಕಷ್ಟಕಾಲದಲ್ಲೂ ಆಗಲಿಲ್ಲ ಅಂದರೆ ನೀವು ತುಂಬಾ ಎಫರ್ಟ್ ಹಾಕಿದ್ದೀರಿ, ಈಗ ಹಾಕ್ತಾ ಇದ್ದೀರಿ, ಒಬ್ಬರೇ ಒಬ್ಬರೇ ಎಫರ್ಟ್ ಹಾಕ್ತಿದ್ದೀರಿ. ಈ ರಿಲೇಷನ್ಶಿಪ್ ಇರ್ಬೋದು ಅಥವಾ ಜಾಬಲ್ಲಿ ಇರ್ಬೋದು, ಒಬ್ಬರೇ ತುಂಬ ಅಂದರೆ ಭ್ರಮೆ ಇದ್ದಿರ್ಬೋದು ಈ ರಿಲೇಷನ್ಶಿಪ್ ಬಗ್ಗೆ ನಿಮಗೆ. ಮೋಸ್ಟ್ಲಿ ಒಂದು ಕರ್ಮ ಕ್ಲಿಯರ್ ಆಗಿರ್ಬೋದು ನಿಮ್ಮದು. ಮೋಸ್ಟ್ಲಿ ರಿಲೇಷನ್ಶಿಪ್ಪಲ್ಲಿ ಒಂದು ಕರ್ಮ ಕ್ಲಿಯರ್ ಆಗಿರ್ಬೋದು, ಕೆರಿಯರಲ್ಲಿ. ಇಲ್ಲೂ ಏಸ್ ಆಫ್ ಪೆಂಟಿಕಲ್ಸ್. ಮೋಸ್ಟ್ಲಿ ಒಂದು ಸ್ವಿಫ್ಟ್ ಚೇಂಜ್ ಬರ್ತಾ ಇದೆ ನಿಮ್ಮ ಲೈಫಲ್ಲಿ. Justice ಅಂದರೆ ದೇವರು ಒಂದು ನಿಮಗೆ Justice ಕೊಡ್ತಾರೆ. ಇಲ್ಲಿ Justice ಕಾರ್ಡ್ ಬಂದಿದೆ. ಇದು ಯಾವ ರೀತಿ ಅಂತ ಹೇಳಿದರೆ ಒಂದು ಹೊಸ ಬಿಗಿನಿಂಗ್ ಆಗ್ತದೆ ನಿಮ್ಮ ರಿಲೇಷನ್ಶಿಪ್ ಅಥವಾ ಫೈನಾನ್ಸ್ ಇರ್ಬೋದು, ಯಾವುದ್ರಲ್ಲಾದರೂ ಇರ್ಬೋದು. ಒಂದು ಸ್ವಿಫ್ಟ್ ಚೇಂಜ್ ಅಂದರೆ ಮೋಸ್ಟ್ಲಿ ನೀವು ಚಾರಿಟಿ ಯಾರಾದ್ರಿಗೂ ಯಾರಿಗಾದ್ರೂ ದಾನ ಧರ್ಮ ಮಾಡ್ಬೋದು ಮುಂದೆ, ಅಥವಾ ನಿಮ್ಮ ಲೈಫಲ್ಲಿ ಈಕ್ವಲ್ ಗಿವ್ ಅಂಡ್ ಟೇಕ್ ಬರ್ತದೆ. ಮೋಸ್ಟ್ಲಿ ಮೋಸ್ಟ್ಲಿ ನೀವೀಗ ತುಂಬ ಸ್ಟ್ರಗಲ್ ಮಾಡ್ತಿರ್ಬೋದು ಈ ಕೆರಿಯರ್ ಅಥವಾ ಜಾಬಲ್ಲಿ. ತುಂಬಾ ಯೋಚನೆ ಮಾಡ್ತಿದ್ದೀರಿ, ಅಂದರೆ ಸ್ಟ್ರೆಂತ್ ಇಲ್ಲದೆ ಇದ್ದಿರ್ಬೋದು ನಿಮಗೆ ರಿಲೇಷನ್ಶಿಪ್ ಅಥವಾ ಫೈನಾನ್ಸಲ್ಲಿ ನಿಮಗೆ ಸ್ಟ್ರೆಂತ್ ಇಲ್ಲದೆ ಇದ್ದಿರ್ಬೋದು, ತುಂಬಾ ಯೋಚನೆ ಮಾಡ್ತಿದ್ದೀರಿ. ಆದರೆ ನಿಮಗೆ ಕೆಲವರಿಗೆ ಲೋನ್ಸ್ ಸಿಗ್ಬೋದು, ಲೋನಿಗೆ ಏನಾದರೂ ನೀವು ಕಾಯ್ತಾ ಇದ್ದರೆ. ಕೆಲವರಿಗೆ ಒಬ್ಬರು ಫೈನಾನ್ಸ್ ಫೈನಾನ್ಸರ್ ಬರ್ಬೋದು ನಿಮ್ಮ ಲೈಫಲ್ಲಿ. ಇನ್ನು ಕೆಲವರಿಗೆ ನೀವು ಫ್ಯಾಮಿಲಿ ವಿಷಯದಲ್ಲಿ ಕಾಯ್ತಾ ಇದ್ದರೆ, ಫ್ಯಾಮಿಲಿ ವಿಷಯದಲ್ಲಿ ಕೆಲವರಿಗೆ ಕೆಲವರಿಗೆ ಕಿಂಗ್ ಕ್ವೀನ್ ಇಲ್ಲಿ ಯಾವ ಎನರ್ಜಿ ಅಂತ ಹೇಳಿದರೆ, ಕೆಲವರಿಗೆ ನಿಮ್ಮ ಜೀವನದಲ್ಲಿ ನಿಮಗೆ ಒಬ್ಬರು ಟೀಚರ್ ಬರ್ಬೋದು, ಅಥವಾ ಒಬ್ಬರು ವ್ಯಕ್ತಿ ಬಂದು ನಿಮಗೆ ಫೈನಾನ್ಸ್ ಸಪೋರ್ಟ್ ಮಾಡ್ಬೋದು, ಅಥವಾ ಇನ್ನು ನೀವು ನಿಮ್ಮ ಎಜುಕೇಷನ್ ಕಂಟಿನ್ಯೂ ಮಾಡ್ಬೋದು. ಇನ್ನು ಕೆಲವರು ಟ್ವಿನ್ ಫ್ಲೇಮ್ಸ್ ಇದ್ದರೂ ಇರ್ಬೋದು. ಮೋಸ್ಟ್ಲಿ ನಿಮ್ಮ ಟ್ವಿನ್ ಫ್ಲೇಮ್ಸ್ ಇಲ್ಲಿ ವಾಪಸ್ ಬರ್ತಿದ್ದಾರೆ, ಎಕ್ಸ್ ಪರ್ಸನ್ ಎಕ್ಸ್ ಪರ್ಸನ್ ವಾಪಸ್ ಬರ್ತಿದ್ದಾರೆ. ಅಂದರೆ ಇವರು king of pentacles with finance with family stability ಕೊಡಬೇಕು ಅಂತ ಹೇಳಿ ಬರ್ತಿದ್ದಾರೆ. ಮೋಸ್ಟ್ಲಿ ನೀವಂದರೆ ಅವರು ನಿಮ್ಮ ಕಡೆ ನೋಡ್ತಿರ್ಬೋದು, ಆದರೆ ನೀವೀಗ ಬೇರೆ ಕಡೆ ನೋಡ್ತಿದ್ದೀರಿ. ಅಂದರೆ ನಿಮ್ಗೀಗ ಫುಲ್ಲು ನೀವು ಕೆರಿಯರ್ ಮೇಲೆ ಫೋಕಸ್ ಮಾಡಿದ್ದೀರಿ. ಡಿವೈನ್ ಫೆಮಿನೈನ್ ಇರ್ಬೋದು, ಮೋಸ್ಟ್ಲಿ ಮ್ಯಾಸ್ಕುಲೈನ್ ಬರ್ತಿರ್ಬೋದು. ಇವರು ಮೋಸ್ಟ್ಲಿ ನಿಮ್ಮದು ಬ್ಲೆಸ್ಡ್ ಸೋಲ್ ಪಾರ್ಟ್ನರ್ ಇವರು ಕೆಲವರಿಗೆ. ಇನ್ನು ಕೆಲವರಿಗೆ ಚಾಯ್ಸಸ್ ಬರ್ಬೋದು, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಚಾಯ್ಸ್ ಬರ್ಬೋದು. ಇದು ಯಾವ ರೀತಿ ಅಂತ ಹೇಳಿದರೆ ನಿಮ್ಮದು ಎಕ್ಸ್ ವಾಪಸ್ ಬರ್ಬೋದು. ಇನ್ನು ಕೆಲವು ಇನ್ನು ಕೆಲವರಿಗೆ ಎಕ್ಸ್ ಜೊತೆ ಇನ್ನೊಬ್ಬರು ಹೊಸ ನಿಮಗೆ ಆಫರ್, ಹೊಸ ಹೊಸ ಆಫರ್ ಬರ್ಬೋದು. ನಿಮಗೆ ಎರಡೆರಡು ಆಫರ್ ಬರ್ಬೋದು. ಎಕ್ಸ್ ಜೊತೆ ಇನ್ನೊಂದು ಹೊಸ ರಿಲೇಷನ್ಶಿಪ್ಪು ಬರ್ತಾ ಇದೆ. ಇವರು ಹೊಸ ರಿಲೇಷನ್ಶಿಪ್ಪು ಫೈನಾನ್ಷಿಯಲಿ ಸ್ಟೆಬಿಲಿಟಿ ಇದ್ದಾರೆ. ಇವರು ತುಂಬ ಒಳ್ಳೆ ಅಥಾರಿಟಿಯಲ್ಲಿರುವ ಪರ್ಸನ್ ಇವರು. ಫಸ್ಟ್ ನ್ಯೂ ಒನ್ ಬರ್ತಿರೋರು, ಎಕ್ಸು ವಾಪಸ್ ಬರ್ತಿದ್ದಾರೆ ಇಲ್ಲಿ. ಸೊ ಇಲ್ಲಿ ನಿಮಗೆ ಚಾಯ್ಸ್ ಬರ್ತಾ ಇದೆ ಕೆಲವರಿಗೆ ಮಾತ್ರ ಇದು. ಸೊ ಕೆಲವರಿಗೆ ಪಾರ್ಟ್ನರ್ ಬರ್ತಿದ್ದಾರೆ, ಅಂದರೆ ಅವ್ರ ಲೈಫಲ್ಲಿ ಒಂದು ಮೇಜರ್ ಎಂಡ್ ಆಗಿದೆ. ಎಲ್ಲ ಕಡೆ ಬ್ಯಾಲೆನ್ಸ್ ಮೋಸ್ಟ್ಲಿ ಇದರ ನಂತರ ನಿಮ್ಮ ಲೈಫು ಮೋಸ್ಟ್ಲಿ ಸ್ಟಕ್ ಎನರ್ಜಿಯಲ್ಲಿ ಇದ್ದವರು, ಬ್ಯಾಲೆನ್ಸ್ ಇಲ್ಲದೆ ಇದ್ದವರು, ನಿಮ್ಮ ಲೈಫ್ ಒಂಥರ ಸ್ಟೆಬಿಲಿಟಿಗೆ ಬರ್ತದೆ. ಇದರ ನಂತರ ಲೈಫ್ ಒಂಥರ ಸ್ಟೇಬಲ್ ಆಗ್ತದೆ. ಇನ್ನು ಕೆಲವರು ಮ್ಯಾರೇಜ್ ನೋಡ್ತಿರ್ಬೋದು, ಇನ್ನು ಕೆಲವರು ಫ್ಯಾಮಿಲಿ ಕಡೆ ನೋಡ್ತಿರ್ಬೋದು, ಕೆಲವರಿಗೆ ಮ್ಯಾರೇಜ್ ಆಗ್ತದೆ ಇಲ್ಲಿ. ಇದು two thousand twenty four pile number one select ಮಾಡಿದವರಿಗೆ. ಸೊ ಒಂದು ಹೊಸ ಬಿಗಿನಿಂಗ್ ಆಗ್ತದೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಇದು ಪೈಲ್ ನಂಬರ್ ಒನ್ ಸೆಲೆಕ್ಟ್ ಮಾಡಿದವರಿಗೆ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number two. ಯಾರಿಗೆ ಗ್ರೇಪ್ಸ್ ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಲೈಫಲ್ಲಿ Justice ಅಥವಾ Judgement ಏನು ಬರ್ತಾ ಇದೆ ಅಂತ ಹೇಳಿ ನೋಡುವ. Size, doctor, bottom of the deck, death. ಇಲ್ಲಿ ನಿಮ್ಮ ಲೈಫಲ್ಲೊಂದು Justice. ನಿಮಗೆ ತುಂಬ ಹೆಲ್ತ್ ಪ್ರಾಬ್ಲಮ್ ಇದ್ದಿರ್ಬೋದು ಕೆಲವರು, ಅಂದರೆ ತುಂಬಾ ಹೆಲ್ತ್ ಬಗ್ಗೆ ನೀವು ಹೆದರ್ತಿರ್ಬೋದು. ಡೆತ್ ಅನ್ನೋ ಡೆತ್ ಡೆತ್ ಅಲ್ಲ ಇದು.
Justice. ತುಂಬಾ ಹೆಲ್ತ್ ಪ್ರಾಬ್ಲಮ್ ಇದ್ದಿರ್ಬೋದು, ಇನ್ನು ಕೆಲವು ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇರ್ಬೋದು. ಅಂದರೆ ನೀವು ರಿಲೇಷನ್ಶಿಪ್ಗೋಸ್ಕರ ತುಂಬಾ ವೆಯ್ಟ್ ಮಾಡ್ತಾ ನಿಮ್ಮ ಹೆಲ್ತ್ ನೀವು ಪ್ರಾಬ್ಲಮ್ ಮಾಡ್ಕೊಂಡಿರ್ಬೋದು ಈ ಹಿಂದೆ. ಇಲ್ಲಿ ಹೆಲ್ತ್ ತುಂಬಾ ಇದೆ, ಹೆಲ್ತ್ ಪೈಲ್ ನಂಬರ್ ಟೂ. ಅಥವಾ ನೀವು ಯಾರಿಗೋಸ್ಕರ ಕಾಯ್ತಾ ಇದ್ದೀರಿ, ಮೋಸ್ಟ್ಲಿ ವಾಪಸ್ ಬರ್ತಾರೆ ಇವರು ಬರ್ತಾರೆ ಅಂತೇಳಿ ತುಂಬ ದಿವಸದಿಂದ ಕಾಯ್ತಾ ಇದ್ದೀರಿ. ಇದು ಲಾಂಗ್ ತುಂಬ ಸಪ್ರೇಷನ್ ಇದ್ದಿರ್ಬೋದು ಕೆಲವರಿಗೆ. Justice ಅಲ್ವಾ? Seven, bottom of the deck, Ace of Swords. Mostly ಇಲ್ಲಿ ತುಂಬಾನೇ ನೀವು ಪಾಸ್ಟ್ ಪರ್ಸನ್ ನಿಮಗೆ ನೋವಾಗಿರ್ಬೋದು, ಪಾಸ್ಟ್ ಪರ್ಸನ್ಗೋಸ್ಕರ ಕಾಯ್ತಾ ಇದ್ದಿರ್ಬೋದು ನೀವು. ಅವರಿಂದ ತುಂಬಾನೇ ನೋವಾಗಿ ನಿಮ್ಮ ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ನಿಮಗೆ ಬೇರೆ ಅವರೆಲ್ಲ ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು. ಮೋಸ್ಟ್ಲಿ ಈಗ ನೀವು ಅದರಿಂದ ಹೀಲ್ ಆಗ್ತಿದ್ದೀರಿ. ಹೀಲಾಗಿ ಚಾರಿಯಟ್, ನಿಮ್ಮ ಲೈಫಲ್ಲಿ ಬದಲಾವಣೆ ಬರ್ತಾ ಇದೆ, ದೊಡ್ಡ ದೊಡ್ಡ ಚೇಂಜಸ್ ಬರ್ತಾ ಇದೆ. ನೀವು ಮುಂದೆ ಅಂದರೆ ಮುಂದೆ ಸಾಗ್ತಿದ್ದೀರಿ. ಇದು ಮೋಸ್ಟ್ಲಿ ಇಲ್ಲಿ ಆಗ್ತಾ ಇದೆ, ನಿಮ್ಮದು ಹೆಲ್ತ್ ಪ್ರಾಬ್ಲಮ್ ಹೀಲ್ ಆಗ್ತಿದೆ ಇಲ್ಲಿ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಈ ಸಿಂಬಲ್ಸ್, ಡಾಕ್ಟರ್ ಸಿಂಬಲ್ಸ್ ಬಂದಿದೆ ಇಲ್ಲಿ. ಮೋಸ್ಟ್ಲಿ ನಿಮ್ಮ ಹೆಲ್ತ್ ಪ್ರಾಬ್ಲಮ್ಸ್ ಇದ್ದರೆ ಕೆಲವರಿಗೆ ಸಿವಿಯರ್ ಹೆಲ್ತ್ ಪ್ರಾಬ್ಲಮ್ ಇರ್ಬೋದು, ನಿಮ್ಮದು ಕ್ಯೂರ್ ಆಗ್ಬೋದು ಹೆಲ್ತ್ ಪ್ರಾಬ್ಲಮ್ಸ್. ಇದೊಂಥರ Justice ನಿಮಗೆ. ತುಂಬಾ ಸ್ಟ್ರಗಲ್ ಮಾಡ್ತಿದ್ದೀರಿ ನೀವು ಈ ಹೆಲ್ತ್ ಪ್ರಾಬ್ಲಮ್ಸಿಂದ, ಅಥವಾ ಅದಕ್ಕೆ ನಿಮಗೆ ಬೇಕಿದ್ದ ಟ್ರೀಟ್ಮೆಂಟ್ ಸಿಗ್ಬೋದು ಕೆಲವೊಮ್ಮೆ. ತುಂಬ ಅಂದರೆ ಈ ಮೋಸ್ಟ್ಲಿ ಕಾಯಿಲೆ ಯಾವುದಂತ ನೀವು ತಿಳಿದೇ ಒದ್ದಾಡ್ತಿರ್ಬೋದು, ಆದರೆ ನಿಮಗೆ ಅದಕ್ಕೊಂದು ಕರೆಕ್ಟ್ ಒಬ್ಬರು ಡಾಕ್ಟ್ರು ಸಿಕ್ಕಿ ಆ ಕಾಯಿಲೆ ಯಾವುದು ಅಂತೇಳಿ ಅವರು ನಿಮಗೆ ಡಯಾಗ್ನೋಸ್ ಮಾಡ್ಬೋದು. ಅಥವಾ ಬೇರೆ ಕೆಲವೊಂದು ಸಲ ನಿಮ್ಗೆ ಆ ಕಾಯಿಲೆ ಹೀಲ್ ಆದರೂ ಆಗ್ಬೋದು. ಇದು ಸೊ ಹೀಲಿಂಗ್ ಹೀಲಿಂಗ್ ಕಡೆ ಹೋಗ್ತಿದ್ದೀರಿ ನೀವು. ಅಂದರೆ ಮೋಸ್ಟ್ಲಿ ನೀವು ಅಂದರೆ ಹೆಲ್ತ್ ಪ್ರಾಬ್ಲಮ್ಸ್ ಇದ್ರೂ ತುಂಬ ದಿವಸದಿಂದ ಕಾಯ್ತಿರ್ಬೋದು. ಅಂದರೆ ಕರೆಕ್ಟ್ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅಥವಾ ಕರೆಕ್ಟ್ ಡಾಕ್ಟರ್ ಸಿಗ್ತಾ ಇಲ್ಲ ಅಂತೇಳಿ ನೀವು ತುಂಬ ದಿವಸದಿಂದ ಕಾಯ್ತಾ ಇದ್ದಿರ್ಬೋದು. ಆದರೆ ನಿಮ್ಗೊಬ್ರು ಒಳ್ಳೆ ಡಾಕ್ಟ್ರ್ ಸಿಗ್ತಾರೆ, ನಿಮ್ಗೆ ಕರೆಕ್ಟ್ ಟ್ರೀಟ್ಮೆಂಟ್ ಸಿಗ್ತದೆ ಇಲ್ಲಿ. ಆದರೆ ಇನ್ನು ಕೆಲವರು ರಿಲೇಷನ್ಶಿಪ್ಪಲ್ಲಿ ತುಂಬ ಕಾಯ್ತಿದ್ದಾರೆ, ನಿಮ್ಮ ಬಿಟ್ಟು ಹೋದ ವ್ಯಕ್ತಿ ವಾಪಸ್ ಬರ್ತಾರೆ ಅಂತೇಳಿ. ಸೊ ಇಲ್ಲಿ ನಿಮ್ಮ ಜೀವನದಲ್ಲಿ ತುಂಬ ಬದಲಾವಣೆಗಳು ಬಂದಿವೆ. ಅವರಿಗೆ ಕಾದು ಕಾದು ನೀವು ತುಂಬಾನೇ ಸುಸ್ತಾಗಿದ್ದೀರಿ, ಹೀಲ್ ಆಗ್ತಿದ್ದೀರಿ. ಸೊ ಅದೆಲ್ಲ ಬಿಟ್ಟು ನೀವು ಬೇರೆ ಕಡೆ ಸಾಗ್ತಿದ್ದೀರಿ. ಮುಂದೆ ಹೀಲಿಂಗ್, ನೀವು ಹೀಲಿಂಗ್ ಮಾಡ್ತಿರ್ಬೋದು. ಈಗ ಹೀಲರ್ ಇದ್ರೂ ಇರ್ಬೋದು ಕೆಲವರು. Number two, health problem ತುಂಬಾನೇ ಇದೆ. ಸೊ ನಿಮಗೊಂದು ಏನೋ ಯೋಚನೆ ಬರ್ಬೋದು ಮೋಸ್ಟ್ಲಿ ಈ ರಿಲೇಶನ್ಶಿಪ್ ಅಥವಾ ಈ ಹೆಲ್ತ್ ಪ್ರಾಬ್ಲಮ್ ಅಲ್ಲಿ ನಿಮ್ಗೆ ಯಾವುದೋ ಒಂದು ಐಡಿಯಾ ಬರ್ಬೋದು. ಮೋಸ್ಟ್ಲಿ ಹಳೆಯದೆಲ್ಲ the end ಆಗ್ತಾ ಇದೆ, ನಿಮ್ದೊಂದು ಲೈಫ್ ಎಂಡ್ ಆಗಿ ಒಂದು ಬದಲಾವಣೆ ಅಂತ ಹೋಗ್ತಾ ಇದೆ. ನಿಮಗೆ ದೇವರು ಏನು Justice ಕೊಡ್ತಿದ್ದಾರೆ ಅಂತ ಹೇಳಿ ನೋಡುವ. Wow, magician, major card, the world, page of swords. ಒಂದೆರಡು ಮೂರು ಮೂರು ಮೇಜರ್ ಕಾರ್ಡ್ ಬಂದಿದೆ. ನಾಲ್ಕು ಮೋಸ್ಟ್ಲಿ ಡೆತ್ ಆಗಿದೆ ಒಂದು. ಮೋಸ್ಟ್ಲಿ ನಿಮ್ಮದು ಒಂದು ಕಾರ್ಮಿಕ್ ಎಂಡ್ ಆಗಿರ್ಬೋದು ಅಥವಾ ಒಂದು ರೀಬರ್ತ್ ಎನರ್ಜಿ ಇರ್ಬೋದು ಇದು ಕೆಲವರಿಗೆ. ಒಂದು ಎರಡು ಮೂರು ನಾಲ್ಕು ಐದು ಐದು ಮೇಜರ್ ಕಾರ್ಡ್ ಬಂದಿದೆ ನಿಮಗೆ. ಇದೇನಂತ ಹೇಳಿದ್ರೆ ಮೋಸ್ಟ್ಲಿ ನೀವು ಹೀಲರ್ ಇರ್ಬೋದು, ನೀವು ಮೆಜಿಷಿಯನ್ ಅಂದ್ರೆ ನಿಮ್ಮ ಹತ್ರ ಎಲ್ಲನೂ ಇದೆ. ಅಂದರೆ ನೀವು ಲೈಫನ್ನು ಹೇಗೆ ಮುಂದೆ ತಗೊಂಡು ಹೋಗ್ಬೇಕು ಎಲ್ಲನೂ ನಿಮಗೆ ಗೊತ್ತಿದೆ. ಇಲ್ಲಿ ಇನ್ಫಿನಿಟಿ ನಂಬರು ಬಂದಿದೆ. ಮೋಸ್ಟ್ಲಿ ನಿಮಗೆ ಡಿವೈನ್ ಬ್ಲೆಸ್ಸಿಂಗ್ಸ್ ಇದೆ, ದೇವರದ್ದು ಬ್ಲೆಸ್ಸಿಂಗ್ಸ್ ಇದೆ, ಏಂಜಲ್ಸ್ ಬ್ಲೆಸ್ಸಿಂಗ್ ಇದೆ. ಸೊ ನಿಮ್ದೊಂದು ಲೈಫ್ ಒಂದು ಕಂಪ್ಲೀಟ್ ಒಂದು ಒಂದು ಕರ್ಮ ಕ್ಲಿಯರ್ ಆಗಿರ್ಬೋದು, ಒಂದು ಕಂಪ್ಲೀಟ್ ಕಂಪ್ಲೀಷನ್ ಆಗ್ತಾ ಇದೆ. ಮೋಸ್ಟ್ಲಿ ಕಾರ್ಮಿಕ್ ಎಂಡ್ ಆಗ್ತಾ ಇದೆ. ಒಂದು ಹೊಸ ಆಲೋಚನೆ ಬರ್ತಾ ಇದೆ ನಿಮಗೆ. ನಿಮ್ಮ ಜೀವನದಲ್ಲಿ ಒಂಥರ ಬ್ಯಾಲೆನ್ಸ್, ನಿಮ್ಮದು ಬಾಡಿ ಮೈಂಡ್ ಆ್ಯಂಡ್ ಸೋಲ್ ಬ್ಯಾಲೆನ್ಸಿಗೆ ಬರ್ಬೋದು. ಅಥವಾ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಮಾಡ್ತಿದ್ದೀರಿ ನೀವು. ಇದೆಲ್ಲವನ್ನು ಎಂಡ್ ಮಾಡಿಕೊಂಡು ಒಂದು ಹೊಸ ಬಿಗಿನಿಂಗ್ ನಮ್ಮ ಲೈಫಲ್ಲಿ ಸೆಲೆಬ್ರೇಷನ್ ಬರ್ತದೆ. ಮೋಸ್ಟ್ಲಿ ಕೆಲವರು ಪಾರ್ಟ್ನರ್ ಕಡೆ ನೋಡ್ತಿದ್ದಾರೆ, ಮೋಸ್ಟ್ಲಿ ದೂರದಿಂದ ಇವರು ಬರ್ತಾರೆ ಬರ್ತಾರೆ ಅಂತ ಹೇಳಿ ಕಾಯ್ತಾ ಇದ್ದೀರಿ. ಪಾರ್ಟ್ನರ್ ಮೋಸ್ಟ್ಲಿ ಕಮಿಟ್ಮೆಂಟ್ ಬರ್ಬೋದು ನಿಮಗೆ, ಕೆಲವರಿಗೆ ಕಮಿಟ್ಮೆಂಟ್ ಬರ್ಬೋದು. ಇನ್ನು ಕೆಲವರಿಗೆ ಇನ್ನು ಕೆಲವರಿಗೆ ನಿಮ್ಮ ಲೈಫಲ್ಲಿ ಒಬ್ಬರು ಟೀಚರ್ ಬರ್ಬೋದು, ಅಥವಾ ನಿಮ್ಗೆ ಯಾರಾದರೂ ಗೈಡೆನ್ಸ್ ಮಾಡೋರೊಬ್ರು ಗುರು ಬರ್ಬೋದು, ಅಥವಾ ನೀವೇ ಗುರು ಆಗಿರ್ಬೋದು, ಮುಂದೆ ಗುರು ಆಗ್ಬೋದು. ಇಲ್ಲಿ ಎಲ್ಲ ಮೇಜರ್ ಚೇಂಜಸ್ ಇದೆ ನಿಮ್ಮ ಲೈಫಲ್ಲಿ. ಮೋಸ್ಟ್ಲಿ ನಿಮಗೆ ಈ ಫ್ಯಾಮಿಲಿ ಬಗ್ಗೆ ಅಥವಾ ಈ ರಿಲೇಷನ್ಶಿಪ್ ಬಗ್ಗೆ ಕನ್ಫ್ಯೂಷನ್ ಇದ್ದಿರ್ಬೋದು, ಅಂದರೆ ಡಿಸೈಡ್ ಮಾಡ್ಲಿಕ್ಕೆ ಆಗದೆ ಇದ್ದಿರ್ಬೋದು ಏನು ಅಂತ ಹೇಳಿ. ಆದರೆ ಅದು ನಿಮಗೆ ಬೆಳಕಿಗೆ ಬರ್ತದೆ, ಅಂದರೆ ನಿಮಗೆ ಕ್ಲಾರಿಟಿ ಬರ್ತದೆ ಅದರಲ್ಲಿ ಹೇಗೆ ಮುಂದೆ ಸಾಗಬೇಕು ಅಂತ ಹೇಳಿ. ಇಲ್ಲಿ ತುಂಬ ಕನ್ಫ್ಯೂಷನ್ ಇದೆ ನಿಮಗೆ ಮೋಸ್ಟ್ಲಿ. ನೀವೀಗ ಕಿಂಗ್ ಎನರ್ಜಿಯಲ್ಲಿ ಇದ್ದಿರ್ಬೋದು, ಕ್ವೀನ್ ಎನರ್ಜಿ, ನಿಮ್ಮ ಹತ್ರ ಎಲ್ಲನೂ ಇದೆ, ಆದರೆ ನಿಮಗೆ ಕನ್ಫ್ಯೂಷನ್, ತುಂಬಾ ಕನ್ಫ್ಯೂಷನ್, ಅಥವಾ ಯಾವುದಾದ್ರೂ ಒಂದು ಭ್ರಮೆಯಲ್ಲಿ ಇದ್ದಿರ್ಬೋದು, ನೀವು ತುಂಬಾ ಭ್ರಮೆಯಲ್ಲಿದ್ದೀರಿ. ಸೊ ತುಂಬಾ ಅಂದರೆ ಮೋಸ್ಟ್ಲಿ ನೀವೀಗ ಒಬ್ಬರೇ ಇದ್ದಿರ್ಬೋದು, ಎಲ್ಲನೂ ಅಂದರೆ ನಿಮಗೆ ಬೆನ್ನ ಹಿಂದೆ ಯಾರಾದರೂ ಮೋಸ ಮಾಡಿರ್ಬೋದು. ಸೊ ತುಂಬಾ ಫಾಸ್ಟ್ ಎನರ್ಜಿ ಇದೆ ನಿಮ್ಮ ನಿಮ್ಮದು, ತುಂಬಾ ಫಾಸ್ಟ್ ಫಾಸ್ಟ್ ಎನರ್ಜಿ ಇಲ್ಲಿ. ಸೊ ವಿಶ್ ಫುಲ್ಫಿಲ್ಮೆಂಟ್ ಕಡೆ ಹೋಗ್ತಾ ಇದ್ದೀರಿ, ನಿಮಗೆ ಇಲ್ಲಿ ಹೀಲಿಂಗ್ ಆಗ್ತಾ ಇದೆ. ಮೋಸ್ಟ್ಲಿ ಇದು ನಿಮಗೆ ಯೂನಿವರ್ಸ್ ಕೊಡ್ತಾ ಇರೋ judgement, major changes. Pile number two select ಮಾಡಿದವರಿಗೆ ಮೇಜರ್ ಚೇಂಜಸ್ ಆಗ್ತಾ ಇದೆ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number three. ಯಾರು ಬನಾನ ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಲೈಫಲ್ಲಿ ಮೇಜರ್ Judgement ಅಥವಾ Justice ಏನಾಗ್ಬೋದು ಅಂತ ಹೇಳಿ ನೋಡುವ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಇದು two to six month energy. Pile number three. Consolation, reality. ಇನ್ನೊಂದು ಕಾರ್ಡ್ ತೆಗಿತಿದ್ದೇನೆ. ಮೆಸೆಂಜರ್, ರೂಮ್. ಮೋಸ್ಟ್ಲಿ ಇಲ್ಲಿ ನಿಮಗೆ ಡಿವೈನ್ ಮೋಸ್ಟ್ಲಿ ಕೆಲವರಿಗೆ ಬಂದು ಕೆಲವರಲ್ಲಿ ತುಂಬ ಬದಲಾವಣೆ ಆಗಿರ್ಬೋದು, ಟ್ರಾನ್ಸ್ಫಾರ್ಮೇಷನ್ ಬರ್ಬೋದು. ಇನ್ನು ಕೆಲವರಿಗೆ ತುಂಬ ನಿಮಗೆ ಬಟರ್ಫ್ಲೈ ಕಾಣಿಸ್ತಿರ್ಬೋದು. ಇಲ್ಲಿ Judgement ಏನಂತ ಹೇಳಿದರೆ ಡಿವೈನ್ ಬಂದು ನಿಮ್ಮನ್ನು ಟಚ್ ಮಾಡ್ಬೋದು. ಡಿವೈನ್ ಅಥವಾ ಏಂಜಲ್ಸ್ ಯಾರು ಏನಾದರೂ ಇದ್ದಾರಾ? ಮೋಸ್ಟ್ಲಿ ನೀವು ನಿಮ್ಮ ವರ್ಕ್ ಮೇಲೆ ತುಂಬಾ ಬ್ಯುಸಿ ಇದ್ದಿರ್ಬೋದು. ಅಂದರೆ ನಿಮಗೆ ಬೇಕಾದ ನಿಮಗೆ ಸ್ಟ್ರೆಂತ್ ಅಥವಾ ಟೂಲ್ಸ್ ಏನೇ ಇರಲಿ, ಇದು ಯಾವ ಮುಖಾಂತರ ಹಣದ ರೂಪದಲ್ಲಿ ಇರ್ಬೋದು ಅಥವಾ ಏನೇ ಕಾನ್ಫಿಡೆನ್ಸ್ ಇರ್ಬೋದು, ನಿಮಗೆಲ್ಲನೂ ಕೊಡ್ತಿದ್ದಾರೆ. ಮತ್ತು ಅವರು ಕೆಲವರಿಗೆ ಕೆಲವರಿಗೆ ಕನಸಲ್ಲಿ ಬಂದರೂ ಬರ್ಬೋದು, ಇನ್ನು ಕೆಲವರಿಗೆ ರಿಯಲ್ ಆಗಿ ಬಂದು ಟಚ್ ಮಾಡ್ಬೋದು ಡಿವೈನ್. ಇಲ್ಲಿ ಡಿವೈನ್ ಅಥವಾ ಏಂಜಲ್ಸ್ ಬಂದು ನಿಮ್ಮನ್ನು ಟಚ್ ಮಾಡ್ತಿದ್ದಾರೆ ಇಲ್ಲಿ ಕೆಲವರಿಗೆ. ಸೊ ಅದರ ಮೆಸೇಜ್ ಕೆಲವರಿಗೆ ಮೆಸೇಜ್ ಬರ್ಬೋದು. ಮೆಸೇಜ್ ನಿಮಗೆ ಅಂದರೆ ಮೋಸ್ಟ್ಲಿ ಇವರು ಕೆಲವರಿಗೆ ಏನಂತ ಹೇಳಿದರೆ ಈ ಬಟರ್ಫ್ಲೈ ಮುಖಾಂತರ ನಿಮಗೆ ಮೆಸೇಜ್ ಸಿಗ್ಬೋದು, ಡಿವೈನ್ ನಿಮ್ಮನ್ನು ಟಚ್ ಮಾಡ್ತಾರೆ ಅಂತೇಳಿ. ಅಥವಾ ನಿಮಗೆ ಯಾರ ಮುಖಾಂತರ ಆದರೂ ಮೆಸೇಜ್ ಸಿಗ್ಬೋದು. ಮೋಸ್ಟ್ಲಿ ನಿಮ್ಗೊಂಥರ ಅಂದರೆ ಮೋಸ್ಟ್ಲಿ ನಿಮ್ಮದು ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದೆ, ಬದಲಾವಣೆ.
Pile number three, spiritual ಜರ್ನಿಯಲ್ಲಿ ಇದ್ರೂ ಇರ್ಬೋದು ಕೆಲವರು. ಇನ್ನು ಕೆಲವರ ಜೀವನದಲ್ಲಿ ಕೆಲವರಿಗೆ ಏನಾದರೂ ಒಂದು ಮೆಸೇಜ್ ಬರ್ಬೋದು ಇಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ನೀವು ಅದಕ್ಕಾದರೂ ತುಂಬ ಕಾಯ್ತಾ ಇದ್ದಿರ್ಬೋದು. Four of Cups, Three of Swords, Queen of Wands, bottom of the deck, Fool, new beginning. ಇಲ್ಲಿ ನಿಮ್ಮ ಜಿ ಇಲ್ಲಿ ನಿಮ್ಮ ಲೈಫಲ್ಲಿ ಒಂದು ನ್ಯೂ ಬಿಗಿನಿಂಗ್ ಆಗ್ತಾ ಇದೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಅಂದರೆ ಈಗ ನೀವು ಹೋಪ್ಲೆಸ್ ಎನರ್ಜಿಯಲ್ಲಿ ಇರ್ಬೋದು, ಅಥವಾ ಎಲ್ಲ ನನ್ನ ಬಿಟ್ಟು ಹೋದರು, ಅಥವಾ ಒಬ್ಬರೇ ಅಂತ ನೀವು ಅಂದ್ಕೊಂಡಿರ್ಬೋದು. ಯಾಕಂದರೆ ಇಲ್ಲಿ ಥರ್ಡ್ ಪಾರ್ಟಿ ಇರ್ಬೋದು, ಅಥವಾ ಸಪ್ರೇಷನ್ ಇರ್ಬೋದು, ಅಥವಾ ಬ್ಯಾಕ್ ಸ್ಟ್ಯಾಬಿಂಗ್, ಬೆನ್ನ ಹಿಂದೆ ನಿಮಗೆ ಮೋಸ ಮಾಡಿರ್ಬೋದು, ಅಥವಾ ಅಥವಾ ನಿಮ್ಮ ಪಾರ್ಟ್ನರಿಂದ ನೀವು ದೂರ ಇದ್ದಿರ್ಬೋದು. ಇದೊಂಥರ ಅಂದರೆ ಲೈಫಲ್ಲಿ ಬ್ಯಾಲೆನ್ಸ್ ಇಲ್ಲ, ನಿಮ್ಮ ಲೈಫಲ್ಲಿ ಬ್ಯಾಲೆನ್ಸ್ ತಪ್ಪಿದಾಗೆ ಆಗಿರ್ಬೋದು. ಅದು ಈಕ್ವಲ್ ಗಿವ್ ಅಂಡ್ ಟೇಕ್ ಇದ್ದಿರಲಿಲ್ಲ ಈ ರಿಲೇಷನ್ಶಿಪ್ಪಲ್ಲಿ. ಸೊ ಮೆಜಿಷಿಯನ್ ಮೋಸ್ಟ್ಲಿ ಕೆಲವರು ಕೆಲವರು ಮೆಜಿಷಿಯನ್ ಆಗ್ತಿದ್ದಾರೆ. ಅಂದರೆ ನಿಮಗೆ ದೇವರು ಎಲ್ಲನೂ ಕೊಡ್ತಾರೆ. ಅಂದರೆ ಮೋಸ್ಟ್ಲಿ ಡಿವೈನ್ ಪವರ್ ಸಿಗ್ತದೆ ಕೆಲವರಿಗೆ. ಕೆಲವರು ಹೀಲರ್ ಇದ್ದರೂ ಇರ್ಬೋದು. ಕೆಲವರಿಗೆ ಡಿವೈನ್ ಪವರ್ ಸಿಗ್ತದೆ. ಕೆಲವರಿಗೆ ಇದು ಕೆಲವರೊಂಥರ ಮೆಜಿಷಿಯನ್ ಅಂದರೆ ನಿಮ್ಮ ಹತ್ರ ಎಲ್ಲನೂ ಎಲ್ಲನೂ ದೇವರು ನಿಮಗೆ ಕೊಡ್ತಾರೆ. ಅಂದರೆ ಅದನ್ನು ಮೋಸ್ಟ್ಲಿ ರಿಲೇಷನ್ಶಿಪ್ ಇರ್ಬೋದು, ಫೈನಾನ್ಸ್ ಇರ್ಬೋದು, ಅಥವಾ ಕೆರಿಯರ್ ಇರ್ಬೋದು, ಎಲ್ಲದರಲ್ಲೂ ನೀವು ಮೆಜಿಷಿಯನ್ ಇದ್ದೀರಿ. ಸೊ ಇಲ್ಲಿ ಮೋಸ್ಟ್ಲಿ ನಿಮ್ಮದು ವೀಲ್ ಆಫ್ ಫಾರ್ಚೂನ್, ಇಲ್ಲಿ ವೀಲ್ ಆಫ್ ಫಾರ್ಚೂನ್ ನಿಮ್ಮದು ಮೋಸ್ಟ್ಲಿ ಫೇಟ್, ಇಲ್ಲಿ ಡೆಸ್ಟಿನಿ ಚೇಂಜ್ ಆಗ್ತಾ ಇದ್ದಿರ್ಬೋದು ಕೆಲವರದ್ದು. ಸೊ ಕೆಲವರು ಇಲ್ಲಿ ಕ್ವೀನ್ ರೋಲಿಗೆ ಬರ್ತಿದ್ದಾರೆ. ಅಂದರೆ ಇಷ್ಟೋ ತನಕ ನೀವು ಮೋಸ್ಟ್ಲಿ ಆ ರೋಲಲ್ಲಿ ಇದ್ದರೂ ನೀವು ಮೇಲ್ ಇರ್ಬೋದು, ಫೀಮೇಲ್ ಇರ್ಬೋದು, ನಿಮ್ಮ ನೀವು ನೋಡ್ಕೊಳ್ದೇ ಇದ್ದಿರ್ಬೋದು. ಅಂದರೆ ನಿಮ್ಮಲ್ಲಿರೋ ಈ ಟ್ಯಾಲೆಂಟ್ ಬಗ್ಗೆ, ಕ್ರಿಯೇಟಿವಿಟಿ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇದ್ದಿರ್ಬೋದು. ಆದರೆ ಇನ್ನು ಮುಂದೆ ಅದರ ಬಗ್ಗೆ ಗೊತ್ತಾಗಿ ನೀವು ನಿಮ್ಮ ಫ್ಯೂಚರ್ ಕಡೆ ನೋಡ್ತಿದ್ದೀರಿ. ಕ್ಲಾರಿಫಿಕೇಶನ್ ತೆಗಿತಿದ್ದೇನೆ.
ಮೋಸ್ಟ್ಲಿ ಈಗ ನೀವು ನೆಗೆಟಿವ್ ಎನರ್ಜಿಯಲ್ಲಿ ಇದ್ದಿರ್ಬೋದು ಈ ಹಿಂದೆ. ಅಂದರೆ ತುಂಬ ರ್ಯಾಶ್ ತುಂಬ ರ್ಯಾಶ್ ಇರ್ಬೋದು, ಅಥವಾ ನಿಮ್ಮನ್ನು ನೀವೇ ಕಟ್ಟಿ ಹಾಕೊಂಡು ನಿಮಗೆ ಅನಿಸ್ತಿರ್ಬೋದು, ಅಂದರೆ ನನಗೆ ಯಾರಿಲ್ಲ, ಆ ಥರ ನೆಗೆಟಿವ್ ಎನರ್ಜಿ ಎಲ್ಲ ನನ್ನ ಬಿಟ್ಟು ಹೋದರು. ಅಂದರೆ ನಿಮ್ಮಲ್ಲಿ ರಿಲೇ ನಿಮ್ಮಲ್ಲಿ ಇರೋದ್ರ ಬಗ್ಗೆ ನೀವು ನೋಡದೇ ಇದ್ದಿರ್ಬೋದು ಈ ಹಿಂದೆ. ಸೊ ತುಂಬಾ ಎಕ್ಸಾಸ್ಟ್ ಎನರ್ಜಿ, ಅಂದರೆ ತುಂಬಾ ಎಫರ್ಟ್ ಹಾಕಿ ಹಾಕಿ ನೀವು ಸುಸ್ತಾಗಿರ್ಬೋದು. ತುಂಬಾ ಅಂದರೆ ಇಮೋಷ್ನಲ್ ಲಾಸ್ ಇಲ್ಲಿ ಮೋಸ್ಟ್ಲಿ ರಿಲೇಷನ್ಶಿಪ್ ಆಗಿರ್ಬೋದು, ಇಮೋಷ್ನಲ್ ಲಾಸ್ ಆಗಿರ್ಬೋದು. ಮೋಸ್ಟ್ಲಿ ನಿಮಗೆ ಆಫರ್ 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 ಒಂದು ಬರ್ತಾ ಇದೆ. ಆಫರ್ ಕೆಲವರಿಗೆ ರಿಲೇಷನ್ಶಿಪ್ಪಲ್ಲಿ ಆಫರ್ ಬರ್ತಾ ಇದೆ. ಇದು ರೀಯೂನಿಯನ್ ಎನರ್ಜಿ ಇದೆ ಕೆಲವರಿಗೆ. ಅಂದರೆ ಇವರು ಥರ್ಡ್ ಪಾರ್ಟಿ ಬಿಟ್ಟು ಕೆಲವರು ಬರ್ತಿದ್ದಾರೆ, ನಿಮ್ಮ ಎಕ್ಸ್ ಪರ್ಸನ್ ಅಥವಾ ಸಪ್ರೇಷನ್ ಆದವರು. ಮೋಸ್ಟ್ಲಿ ನೀವು ಹೀಲರ್ ಅಥವಾ ಇರ್ಬೋದು, ಕೆಲವರು ಟ್ವಿನ್ ಫ್ಲೇಮ್ಸ್ ಇರ್ಬೋದು, ಕೆಲವರು ಸ್ಪಿರಿಚುವಲ್ ಜರ್ನಿಯಲ್ಲಿ ಇಲ್ಲದೆ ಇದ್ದಿರ್ಬೋದು. ಇವರೊಂಥರ ಅಂದರೆ ನಿಮ್ಗೇನೋ ಇವರು ಬಂದು ಏನೋ ಒಂದು ಸತ್ಯ ಹೇಳ್ತಾರೆ, ಒಂದು ಒಂದು ನಿಗೂಢ ಸತ್ಯ ಅಂತ ಹೇಳ್ಬೋದು, ಬಚ್ಚಿಟ್ಟ ಸತ್ಯ, ಒಂಥರ ನಿಗೂಢ ಸತ್ಯ ಇದು, ತುಂಬ ಸೀಕ್ರೆಟ್ ಇದು ಒಂದು ಸತ್ಯ ನಿಮಗೆ ಇವರು ಬಂದು ಹೇಳ್ತಾರೆ, ನಿಮ್ಮ ಎಕ್ಸ್ ಬಂದು ಹೇಳ್ತಾರೆ. ಸೊ ಅವ್ರು ಬಂದು ನಿಮಗೇನೋ ಆಫರ್ ಕೊಡ್ಬೋದು, ಮೋಸ್ಟ್ಲಿ ಅದೇ ಮೆಸೇಜ್ ಇರ್ಬೋದು, ಅವ್ರು ನಿಮಗೆ ಮೆಸೇಜ್ ಮಾಡ್ಬೋದು ನಾನು ಬರ್ತೇನೆ ಅಂತೇಳಿ, ಅಥವಾ ಅವ್ರು ಬಂದು ನಿಮ್ಗೆ ಏನಾದರೂ ಮೆಸೇಜ್ ಕೊಡ್ಬೋದು. ರೀಯೂನಿಯನ್ ಇದೆ ಮೋಸ್ಟ್ಲಿ. ಅವ್ರು ಬಂದು ಆಫರ್ ಕೊಟ್ಟು ನಿಮ್ಗೆ ಏನಾದರೂ ವಿಷಯ ಹೇಳ್ಬೋದು, ಒಂದು ಸತ್ಯ ಹೇಳ್ಬೋದು ಮೋಸ್ಟ್ಲಿ. ಫೋಲ್ ಇಲ್ಲೂ ಫೋಲ್ ಬಂದಿದೆ. ನೀವು ಹೀಲಾಗಿ ನ್ಯೂ ಬಿಗಿನಿಂಗ್ ಮಾಡ್ತಿದ್ದೀರಿ. ಇಷ್ಟು ತನಕ ನೀವು ಸ್ಟ್ರಗಲ್ ಮಾಡ್ತಾನೆ ಇದ್ದಿರ್ಬೋದು ಲೈಫಲ್ಲಿ. ಅಂದರೆ ಎಲ್ಲ ಕೆಲಸವನ್ನು ಎಲ್ಲ ಕೆಲಸ ಒಟ್ಟೊಟ್ಟಿಗೆ ಮಾಡ್ತಿರ್ಬೋದು, ತುಂಬ ರೆಸ್ಟ್ಲೆಸ್ ಎನರ್ಜಿ ಇರ್ಬೋದು ನಿಮ್ಮದು. ಒಂದು ಹೊಸ ಬಿಗಿನಿಂಗ್ ಆಗ್ತದೆ ನಿಮ್ಮ ಲೈಫಲ್ಲಿ, ಹೊಸ ಬಿಗಿನಿಂಗ್. ಕೆಲವರು ಸೋಲ್ ಪರ್ಪಸ್ ಕಡೆ ನೋಡ್ಬೋದು, ಸೊ ಇನ್ನು ಕೆಲವರು ಮ್ಯಾರೇಜ್ ಕಡೆ ನೋಡ್ಬೋದು, ಇನ್ನು ಕೆಲವರಿಗೆ ಮ್ಯಾರೇಜ್ ಆಗ್ಬೋದು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಕೆಲವರು ಸೋಲ್ ಪರ್ಪಸ್ ಕಡೆ ನೋಡ್ತಾರೆ, ಕೆಲವರು ಸ್ಟೆಬಿಲಿಟಿ ಬರ್ತದೆ ಫ್ಯಾಮಿಲಿಯಲ್ಲಿ, ಸ್ಟ್ರೆಂತ್ ಬರ್ತದೆ. ಇನ್ನು ಕೆಲವರ ಲೈಫಲ್ಲಿ ಬ್ಯಾಲೆನ್ಸ್ ಬರ್ತದೆ ಪೈಲ್ ನಂಬರ್ ತ್ರೀ ಸೆಲೆಕ್ಟ್ ಮಾಡಿದವರಿಗೆ. ಸೊ ಇದು ಪೈಲ್ ನಂಬರ್ ತ್ರೀ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.